ತಕ್ಷಣನೇ why are you taken aback?
Okay.
Why are taken aback? ನೀವು Leader of opposition ಇರ್ಬೋದು, ಯಾರೇ ಇರ್ಬೋದು, ಇಂಡಿಯಾ ಒಕ್ಕೂಟದಲ್ಲಿ ಚರ್ಚೆ ಮಾಡಿ ಯಾವ್ದು ನ್ಯೂನತೆಗಳಿರುತ್ತೆ, ಅದಕ್ಕೆ ಏನ್ ಸರಿ ಮಾಡ್ಬೋದು ಅನ್ನೋದನ್ನ ಪ್ರತಿಪಕ್ಷದ ಇದನ್ನ ತಗೊಳ್ಳುವಂತದ್ದು ವ್ಯವಧಾನನೂ ಕೂಡ ನಮ್ದಿದೆ.
Okay.
ಆದ್ರೆ ಚರ್ಚೆನೆ ಮಾಡ್ದಿರಾ ಯಾವ್ದನ್ನು ಇದನ್ನೇ ಮಾಡಿದ್ರೆ ಏಕಾಏಕಿ ಮಾಡೋ, ಯಾಕಂದ್ರೆ ಹಿಂದೆ ಒಂದ್ಸತಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಒಂದು ಕಾಯ್ದೆಯನ್ನು ಪಾಪ ಅವ್ರ ಮುಂದೆನೆ ಆಗಿನ ಸಂಸತ್ ಸದಸ್ಯರಂತ ರಾಹುಲ್ ಗಾಂಧಿ ಅವರು ಎರ್ದಿ ಬಿಸಾಕಿದ್ರು.
Okay. Okay.
ಅಂದ್ರೆ ಯಾವ ರೀತಿಯಾದಂತ ದೇಶದ ಕಾನೂನು ಬಗ್ಗೆ ಊರೆಲ್ಲ ಮಾತಾಡ್ತಾ ಇರ್ಬೇಕಾದಾಗ ಅದೊಂದು ಎಕ್ಸಾಂಪಲ್ ಅಲ್ಲ ಸರ್, ಕ್ಲಾಸಿಕ್ ಎಕ್ಸಾಂಪಲ್ ಅಲ್ವಾ ಸರ್?
ಎದು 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 ಈಗ ನರೇಂದ್ರ ಮೋದಿಯವರು ಚುನಾವಣಾ ಭಾಷಣದಲ್ಲಿ ಮಾಡಿದಂಥ ಒಂದು ಮಾತು ತುಂಬ ಸುಸ್ಪಷ್ಟವಾಗಿ ನನಗೆ ನೆನಪಿದೆ. ಒಂದು ಮಾತು ಹೇಳಿದರು, ನಾನು ಪಾರ್ಲಿಮೆಂಟ್ ಪ್ರವೇಶ ಮಾಡಿ ಅಧಿಕಾರವನ್ನು ಹಿಡಿದ್ರೆ ಆ ಕ್ಷಣದಿಂದ ಒಂದು ರೂಲ್ ಮಾಡ್ತೀನಿ ನಾನು, ಪಾರ್ಲಿಮೆಂಟನ್ನು ಸ್ವಚ್ಛತೆ ಮಾಡ್ತಕ್ಕಂಥ ಕೆಲಸ, ಇರ್ರೆಸ್ಪೆಕ್ಟಿವ್ ಆಫ್ the party. ನನ್ನ ಪಾರ್ಟಿಲಿದ್ರು ಇದೇ ನ್ಯಾಯ ನಂದು, ಬೇರೆ ಪಾರ್ಟಿಲಿದ್ರು ಇದೇ ನ್ಯಾಯ. ಯಾರದ್ದೇ ಕ್ರಿಮಿನಲ್ ಕೇಸ್ಗಳಿರಲಿ ಅಂಥ ವ್ಯಕ್ತಿಗಳಿಗೆ ಒಂದು ವರ್ಷ ಟೈಮ್ ಕೊಡ್ತೀನಿ ನಾನು, ಸುಪ್ರೀಂ ಕೋರ್ಟ್ಗೆ ಹೇಳ್ಬಿಡ್ತೀನಿ, ಅವರು ಅವ್ರ ಮೇಲೆ ಇರ್ತಕ್ಕಂಥ ಕ್ರಿಮಿನಲ್ ಚಾರ್ಜಸ್ಸನ್ನು ಬಗೆಹರಿಸ್ಕೊಂಡು ಬಂದರೆ ಪಾರ್ಲಿಮೆಂಟ್ ಒಳಗಡೆ ಪ್ರವೇಶ. ಕಾಂಗ್ರೆಸ್ ಆದರೂ ಇದೇ ಕತೆ, BJP ಆದರೂ ಇದೇ ಕತೆ. ಒಂದು ವೇಳೆ ಬರದೇ ಇದ್ದರೆ ಅವ್ರ ಚಾರ್ಜಸ್ ಹಾಗೆ ಉಳ್ಕೊಂಡ್ಬಿಟ್ರೆ ಪಾರ್ಲಿಮೆಂಟ್ ಒಳಗಡೆ ಅವ್ರು ನಾನು ಸೇರಿಸಲ್ಲ. ಇದಾಯಿತು. ಇದಾದ ಮೇಲೆ ಅಸೋಸಿಯೇಷನ್ ಆಫ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಈ ಸಂಸ್ಥೆ ಚುನಾವಣೆಗೆ ಸಲ್ಲಿಸಿರುವ ಅಫಿಡವಿಟ್ಗಳ ಆಧಾರದಲ್ಲಿ ಕ್ಯಾಂಡಿಡೇಟ್ಗಳು ಕೊಟ್ಟಿರಬಹುದಾದ ಅಫಿಡವಿಟ್ಗಳನ್ನು ಪರಿಶೀಲಿಸಿ ಒಂದು ಡೇಟಾ ಕೊಟ್ಟಿದೆ. ಇಲ್ಲಿ ಇದು ಡೇಟಾ ಏನು ಹೇಳುತ್ತೆ ಅಂದರೆ 385 MPಗಳಲ್ಲಿ, ನಾನು ರಾಜ್ಯಸಭೆ ಲೋಕಸಭೆ ಸೇರಿಸಿ ಮಿಕ್ಸ್ ಮಾಡಿ ಇಲ್ಲಿ ಹೇಳ್ತಾ ಇದ್ದೀನಿ, 139 MPಗಳು BJPಯಲ್ಲಿ ಕ್ರಿಮಿನಲ್ ಆರೋಪಿತರಿದ್ದಾರೆ.
ಓಕೆ
ಇಲ್ಲಿ ಇವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಿವೆ ಅಂತ. ಎಷ್ಟು ಜನದ ಮೇಲೆ? 139 BJPಯ MPಗಳ ಮೇಲೆ ಕ್ರಿಮಿನಲ್ ಕೇಸ್ಗಳಿವೆ. ಸೀರಿಯಸ್ ಕ್ರಿಮಿನಲ್ ಅಫೆನ್ಸು ಎಷ್ಟು ಜನಗಳ ಮೇಲೆ ಇದೆ ಅಂತ ಹೇಳಿದ್ರೆ 98 MPಗಳ ಮೇಲಿದೆ ಇದೇ BJPಯಲ್ಲಿ. ಕಾಂಗ್ರೆಸ್ ಮೇಲೆ ಇಲ್ವಾ? ಇದೆ. ಕಾಂಗ್ರೆಸ್ ಮೇಲೆ 43 ಜನರ ಮೇಲೆ, 81 MPಗಳ ಪೈಕಿ 43 ಜನರ ಮೇಲೆ ಕ್ರಿಮಿನಲ್ ಕೇಸ್ಗಳಿವೆ. ಇನ್ನೊಂದು ಕಡೆ ಸೀರಿಯಸ್ ಚಾರ್ಜಸ್ ಕಾಂಗ್ರೆಸ್ನಲ್ಲಿ 26 ಜನರ ಮೇಲೆ ಸೀರಿಯಸ್ ಕ್ರಿಮಿನಲ್ ಕೇಸ್ಗಳಿವೆ. ಅದು ನೀವು ರೇಪ್ ಅಂತಾರು ಸೇರಿಸ್ಕೊಳ್ಳಿ, ಮರ್ಡರ್ ಕೇಸ್ ಅಂತಾರು ಸೇರಿಸ್ಕೊಳ್ಳಿ, ಆರೋಪಗಳು ಇವೆ ಅವ್ರ ಮೇಲೆ. ತೃಣಮೂಲ ಕಾಂಗ್ರೆಸ್ಸಲ್ಲಿ 14 ಜನ ಮೇಲಿದೆ ಔಟ್ ಆಫ್ 36. ಹೀಗಿದ್ದಾಗ be it BJP, be it Congress, be it Trinamool Congress, ಇಂಥವ್ರ ಮೇಲೆ ನರೇಂದ್ರ ಮೋದಿ ಅವರು 11ನೇ ವರ್ಷ ಆಯಿತು, ಯಾಕೆ ಇಲ್ಲಿವರೆಗೂ ಕ್ರಮ ಜರುಗಿಸಲಿಲ್ಲ? ಸ್ವಚ್ಛತಾ ಕಾರ್ಯಕ್ಕೆ ಒಂದು ದೊಡ್ಡ ಮಾದರಿಯಾಗಿ ಪಾರ್ಲಿಮೆಂಟ್ ನೀಟಾಗಿರಬೇಕು, ವಿಧಾನಸೌಧ ನೀಟಾಗಿರಬೇಕು, ಈ ಗುರಿ ಇದ್ದಿದ್ದಿದ್ರೆ ಯಾಕೆ ಮಾಡಲಿಲ್ಲ ಈ ಕೆಲಸವನ್ನ?
ಸರ್, ನೀವು ಹೇಳಿದ್ ಸರಿ, ಆದ್ರೆ ಎವ್ರಿಥಿಂಗ್ ಟೇಕ್ಸ್ ಟೈಮ್ ಸರ್. ಅದಲ್ಲಿ ಎವ್ರಿಥಿಂಗ್ ಟೇಕ್ಸ್ ಟೈಮ್ ಅಂದಾಗ and it has been introduce in appropriate time ಅಂತ. ಈಗ ರೀಸೆಂಟ್ ಉದಾಹರಣೆಗಳು ತಗೊಂಡಾಗ ನಾವು ಆಮ್ ಆದ್ಮಿ ಅವ್ರದ್ದು ಕೇಜ್ರಿವಾಲ್ದೇ ತಗೊಂಡಿದಂತದ್ದು with serious allegations he was staying at ಅಂತ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಬೇರೆ ಬೇರೆ ನಿಬಂಧನೆಗಳು ಇದು ಮಾಡಿದಾಗ ಅವರು ಬೇರೆ ಆಲ್ಟರ್ನೇಟಿವ್ ಅಂತ ಮಾಡಿದಂಥದ್ದು. So something has to start from his own house ಅಂತ ಅಂದಾಗ ನಮ್ದು ಆ ತರ ಚಾರ್ಜಸ್ ಇದ್ರು ಕೂಡ that has to come ಅಲ್ವಾ? ಇನ್ಸ್ಟೆಡ್ ಆ ತರ ಇದ್ರೂ ಕೂಡ, ಗುರುತರವಾದ ಆಪಾದನೆ ಇದ್ರೂ ಕೂಡ ಅದನ್ನ ಕ್ಲಿನಲೈಸ್ ಮಾಡುವಂತ ಪ್ರೋಸೆಸ್ ಯಾರಾದ್ರೂ ಸ್ಟಾರ್ಟ್ ಮಾಡ್ಬೇಕಲ್ಲ. We have started it ಅಂತದಲ್ಲಿ. ಇದು ಸ್ಟಾರ್ಟ್ ಮಾಡಿದಾಗ it will not apply only ಯಾರಿಗೂ ಬೇರೆ ಇದು ವಿಪಕ್ಷಗಳಿಗೆ ಮಾತ್ರ ಅಪ್ಲೈ ಆಗುವಂಥದ್ದಲ್ಲ, ನಮ್ಮ ಪಕ್ಷಕ್ಕೂ ಅಪ್ಲೈ ಆಗುತ್ತೆ, ಇದಾಗುತ್ತೆ. ಅದು ಆ ಕ್ಲೀನಿಂಗ್ ಪ್ರೋಸೆಸ್ ಯಾರಾದ್ರೂ ಸ್ಟಾರ್ಟ್ ಮಾಡ್ಬೇಕಂದ್ರೆ ಮಾಡಿದ ಅದನ್ನ ಸ್ವಾಗತ ಮಾಡ್ಬೇಕಲ್ಲ ಸರ್ ಅದನ್ನ.
ರಘು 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 ಏನ್ ನಿಮ್ಮ ಆತಂಕ ಏನ್ ರಘು? ಯಾಕೆ ಕಿರ್ಚಾಡ್ತಾ ಇದ್ರಿ ಇವತ್ತು ಪಾರ್ಲಿಮೆಂಟಲ್ಲಿ? ನಿಮ್ಮ ಕಡೆಯವರೆಲ್ಲ ಜೋರು ಜೋರ ಕಿರ್ಚಾಡ್ತಾ ಇದ್ರಲ್ಲ.
ನೋಡಿ, ನಾವು ಬಿಜೆಪಿಯ ಏನು ಕಾಯ್ದೆಯನ್ನ ಯಾಕೆ ತರ್ತಿದ್ದಾರೆ ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಅವರು ಕಳೆದ 11 ವರ್ಷಗಳಿಂದ ಅವರು ನಡೆದುಕೊಂಡು ಬಂದಿರತಕ್ಕಂಥ, ಹಲವರು ತಂದಿರತಕ್ಕಂಥ ಕಾನೂನಿನ ಅಡಿಯಲ್ಲಿ ಅವರು ಮೆಜಾರಿಟಿ ಕಾನೂನುಗಳನ್ನ ತಂದಿರತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ವಿರೋಧ ಪಕ್ಷದವರನ್ನ ಎದುರಿಸಲೇ ತಂದಿರತಕ್ಕಂಥ ಕಾನೂನುಗಳು ಜಾಸ್ತಿ. ಯಾಕೆ ಅಂತ ಹೇಳಿದ್ರೆ, ನಾವು PMLA act ನಲ್ಲಿ ಬಿಫೋರ್ 2014 ಇದ್ದಿದ್ದು ಈಗೇನಿದೆ ಅದರಲ್ಲಿ ಅರ್ಧನೂ ಇರಲಿಲ್ಲ. ಎಂಟೈರ್ ಇಲ್ಲಿವರೆಗೂ 5800 ಕೇಸ್ಗಳೇನು ರಿಜಿಸ್ಟರ್ ಆಗಿದೆ.
95% ಕೇಸು ಬಿಜೆಪಿ ಮೇಲೆ ಇದೆ ಅಂತ.
90% ಬಿಜೆಪಿ, 95% ಬಿಜೆಪಿ ಹತ್ರ ಮೇಲಿದೆ.
ಇಡಿ. Okay
ಅದು ಸಕ್ಸಸ್ ರೇಟ್ ಎಷ್ಟು, ಕನ್ವಿಕ್ಟ್ ರೇಟ್ ಎಷ್ಟು? 1%. ಎಂಟೈರ್ ಇದರಲ್ಲಿ 36 ಜನ ಏನು ಕೇಸನ್ನ FIR ಆಗಿರೋದ್ರ ಮೇಲೆ ಕೇವಲ ಕನ್ವಿಕ್ಟ್ ಆಗಿದ್ದು ಮೂರೇ ಮೂರು ಜನದ ಮೇಲೆ, ಸರಿ 35 ಮೆಂಬರ್ಸ್ ಮೇಲೆ. ಅಂದ್ರೆ not even 1% ನೀವು ಕನ್ವಿಕ್ಟ್ ರೇಟ್ ಅನ್ನ ಇಟ್ಕೊಂಡು ಸೊ ನೀವು ಈ ಆಕ್ಟ್ ಅನ್ನ ತಂದಿದ್ದೀರಿ ಅಂತ ಹೇಳಿದ್ರೆ ಕೇವಲ ವಿರೋಧ ಪಕ್ಷದವ್ರನ್ನ ಎದುರಿಸ್ಕೊಂಡು ನಡ್ತಾ ಇರೋದು. ಇದು ಒಂದು ಭಾಗ. ಆದ್ರೆ ಎರಡನೇ ಭಾಗ ಏನು ಅಂತಾರೆ, ನೀವು ಯಾಕೆ ಎದುರಿಸ್ತಾ ಇದ್ದೀರಿ?
okay
ಎಲ್ಲಿ ನೀವು ಚುನಾವಣೆಯನ್ನ ಗೆದ್ದು ಚುನಾವಣೆಯನ್ನ ನೇರವಾಗಿ ಗೆಲ್ಲಕ್ಕಾಗ್ಲಿಲ್ಲ ಅಂದ್ರೆ ನೀವು ಅಧಿಕಾರವನ್ನು ಹಿಡಿಬೇಕು ಅಂತ ಹೇಳಿದ್ರೆ ಸರಿ ಸುಮಾರು 430 MLAಗಳನ್ನ 430 MLAಗಳನ್ನ ED, IT, CBI case ಇರ್ತಕ್ಕಂಥವ್ರು ಬಿಜೆಪಿ ಜಾಯ್ನ್ ಆಗಿದ್ದಾರೆ.
okay
ಕಳೆದ 10 ವರ್ಷದಲ್ಲಿ ಬಿಜೆಪಿ ಜಾಯ್ನ್ ಆಗಿದ್ದಾರೆ. ಅದೇ ರೀತಿ ಸರಿಸುಮಾರು 34 ಲೀಡರ್ಗಳು, ಇನ್ಕ್ಲೂಡಿಂಗ್ ಸೀನಿಯರ್ ಏನು ನಮ್ಮ ಅಸ್ಸಾಂನ ಮುಖ್ಯಮಂತ್ರಿಗಳೇನಿದ್ದಾರೆ ಅವರನ್ನು ಒಳಗೊಂಡಂತೆ ವಾಷಿಂಗ್ ಮಷಿನ್ ನಿರ್ಮಾಣ ಆಗಿದೆಯಲ್ಲ, ಅದೇ ರೀತಿ ಅವರೆಲ್ಲ PMLA ಕೇಸಲ್ಲಿ ಅಥವಾ ED IT ಕೇಸ್ಗಳಲ್ಲಿ ಅವ್ರಿಗೆ ಇದು ಇದಾದ್ಮೇಲೆ ರೇಡ್ ಆದ್ಮೇಲೆ ಬಿಜೆಪಿಗೆ ಹೋದಂತ ಕೇಸ್ ಕಂಪ್ಲೀಟ್ ಆಗಿದೆ.
okay
ಅಂದ್ರೆ ನಾವ್ ನಮ್ಮ ಆತಂಕ ಏನು ಅಂತಂದ್ರೆ, ನೀವೇ ಒಂದು ಹೇಳಿದ್ರಿ, ನೀವು ಅದ್ಭುತವಾಗಿ ಹೇಳಿದ್ರಿ.
No cases completed.
ನೀವು ಏನಿದೆ ಈಗ ಆರೋಪಿ ಮತ್ತೆ ಆರೋಪ, ಆರೋಪಿ ಮತ್ತೆ ಸರಿ ಅಪರಾಧಿ ಮತ್ತೆ ಆರೋಪಿ ಈಗ ನಡುವೆ ವ್ಯತ್ಯಾಸನೇ ಇಲ್ಲ.
ಅಪರಾಧಿ.
ಈಗೇನು ಅಂತಂದ್ರೆ 60 ಡೇಸ್ ಟೈಮ್ ಇದೆ. ಅಂದ್ರೆ ಯಾವುದೇ ಒಂದು ಬೇಸ್ ನಾರ್ಮಲ್ ಕೇಸ್ಗೆ 60 ಡೇಸ್ ಇದೆ, ಇನ್ನೊಂದು ಸಿವಿಯರ್ ಹೀನಿಯಸ್ ಕೇಸ್ಗೆ 90 ಡೇಸ್ ಇದೆ. ಅಂದ್ರೆ ಯಾರೋ ಒಬ್ರು, ಈಗ ನನ್ನೊಬ್ಬನ ಬಗ್ಗೆ ಮಾತಾಡ್ತಿಲ್ಲ, ಯಾರೋ ಒಬ್ರು ಯಾವ್ದೋ ಒಂದು ಕಂಪ್ಲೇಂಟ್ ಕೊಟ್ಟು ಒಳಗಡೆ ಹಾಕಿದ್ರು ಅಂತಂದ್ರೆ ಅವ್ನಿಗೆ 30 ಡೇಸ್ ಬೇಲ್ ಸಿಗ್ಲಿಲ್ಲ ಅಂದ್ರೆ automatically he will be disqualified as an MLA or MP. ನಾನು ಹೇಳ್ತಿರೋದು ಈ ಆತಂಕ ಯಾವಾಗ ಅಂದ್ರೆ ನೀವು ಇನ್ವೆಸ್ಟಿಗೇಷನ್ ಆಗದ್ರೆ ಹೇಗೆ? ಸೊ ನೀವು ಮಾಡ್ಬೇಕಾಗಿರೋದೇನು ಅಂತಂದ್ರೆ ಕೋರ್ಟು ಆ ಕೇಸನ್ನ ಒಂದು ಏನು ಯಾವಾಗ investigation agency ಅದನ್ನ ಕೇಸನ್ನ ಚಾರ್ಜ್ ಶೀಟ್ ಆಗಿ ಅದನ್ನ ಕೋರ್ಟ್ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು.
Fine fine okay okay
ಸೊ ಓಕೆ, ಫ್ರೇಮ್ ಆಗ್ಬೇಕು, ಆ ಕೇಸನ್ನ ಫ್ರೇಮ್ ಆಗಿ, ಫ್ರೇಮ್ ಆದ್ಮೇಲೆ ತಗೊಳ್ಳಿ, then it makes sense.
fine. ನಾನು ಚರ್ಚೆ ಮತ್ತೆ ಮುಂದುವರಿಸ್ತೇನೆ. ಸಂಕೇತ ಎಣಗಿ ಸರಿಂದ ನಾನು ಚರ್ಚೆ ಮುಂದುವರಿಸ್ತೇನೆ. ಬಹಳಷ್ಟು ಪ್ರಶ್ನೆಗಳಿದೆ. ಒಂದು ಪ್ಯಾರಲಲ್ ಜುಡಿಷಿಯರಿ ಸಿಸ್ಟಮ್ ಆಗಿ ನ್ಯಾಯಾಂಗ ವ್ಯವಸ್ಥೆಗೆ ಪರ್ಯಾಯವಾಗಿ ಕೇಂದ್ರ ಸರ್ಕಾರದ ಈ ಮಸೂದೆ ಇರಬಹುದಾ? ಅಪರಾಧಿ ಮತ್ತು ಆರೋಪಿ ನಡುವಿನ ಅಂತರವನ್ನ, ಗೆರೆಯನ್ನ, ಬ್ಯಾರಿ